ನಾವು ಇದು ಫಸ್ಟ್ ಮಾಡಿದ್ದು. ಎರಡು ಎರಡು ಫೈಟು ಭಾಳ ಅದ್ಧೂರಿಯಾಗಿ ಮಾಡಿದ್ದೀನಿ. ಅಂದರೆ ಇದು ಲೊಕೇಶನೇ ಭಾಳ ಡಿಫ್ರೆಂಟಾಗಿ ಕೊಟ್ಟರು ನನಗೆ. ಅಂದರೆ ಒಂದು ಬಸ್ ಸ್ಟಾಪು, ನೈದಿಲೆ ನಾಡು ಬಸ್ ನಿಲ್ದಾಣ, ಕರೆಕ್ಟಾ? ಕರೆಕ್ಟಾ? ನೈದಿಲೆ ನಾಡು ಬಸ್ ನಿಲ್ದಾಣ, ಒಂದು ಒಳ್ಳೆ ಮರಕೆರ ಪಕ್ಕದಲ್ಲಿ ಕೂರ್ಗು, ಕೂರ್ಗಲ್ಲಿ ಬ್ಯೂಟಿಫುಲ್ ಲೊಕೇಶನ್, ಮೂರ್ನಾಡು ಸೂಪರ್ ಲೊಕೇಶನ್ನು. ನಾವು ಯಾವ ಬ್ಲಾಕ್ ಇಟ್ಟರು ಎಕ್ಸ್ಟ್ರಾರ್ಡಿನರಿ ಇರ್ತದೆ. ಸೊ ಆ ಥರ ಒಂದು ಲೊಕೇಶನ್ ಕೊಟ್ಟಾಗ ನಾವು ಯೂಸ್ ಮಾಡ್ಕೊಳ್ಳೇಬೇಕು ಖಂಡಿತ. ನಾನು ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲ ಆ್ಯಂಗಲ್ಸ್ ಇಟ್ಟು ಆ ಲೊಕೇಶನ್ ಯೂಸ್ ಮಾಡಿ ಆ ಫೈಟ್ ಕಂಪೋಸ್ ಮಾಡಿದೆ. Manvith ಭಾಳ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು ಆ್ಯಕ್ಚುಲಿ, ಭಾಳ ಖುಷಿ ಆಯಿತು. ನಾಗೇಶ್ ಅವರ ಕ್ಯಾಮ್ರಾ ಕೈ ಚಳಕ ಭಾಳ ಭಾಳನೇ ಚೆನ್ನಾಗಿತ್ತು. ನಾನು ಏನು ಅಂದ್ಕೊಂಡು ಅದೇ ರೀತಿ ಆ ಫೈಟ್ ಕಂಪೋಸ್ ಮಾಡೋಕ್ಕೆ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ನಾಗೇಶ್. ಸೊ Yethiraj ಅವರು ಒಂದು ಶಿಸ್ತುಬದ್ಧವಾದಂಥ ಒಂದು ನಿರ್ದೇಶಕ ಅಂತ ಹೇಳೋಕ್ಕೆ ಈ ಈ ಸಂದರ್ಭದಲ್ಲಿ ನಾನು ಹಾರ್ಟ್ಲಿ ಹೇಳ್ತಾ ಇದ್ದೀನಿ. ಅವರ ಒಂದು ಡೈರೆಕ್ಷನಲ್ಲಿ ಭಾಳ ಶಿಸ್ತಿದೆ, ಪ್ಲ್ಯಾನಿಂಗ್ ತುಂಬ ಚೆನ್ನಾಗಿರುತ್ತೆ, ಎಲ್ಲೂ ಕನ್ಫ್ಯೂಷನ್ಸ್ ಇರಲ್ಲ. ಅವರ ಕೋ ಡೈರೆಕ್ಟ್ರು ಅರುಣ್ ಒಳ್ಳೆ ಒಳ್ಳೆ ಸಾಥ್ ಅವ್ರಿಗೆ, ಇಡೀ ತಂಡ ಒಂದು ಒಳ್ಳೆ ಬೆನ್ನೆಲುಬಾಗಿ ನಮ್ಮ ನಿರ್ಮಾಪಕರು ಸಂತೋಷ್ ಭಾಳ ಒಳ್ಳೆ ತುಂಬ ಚೆನ್ನಾಗಿ ಸಾಥ್ ಕೊಟ್ಟು ಈ ಒಂದು ಸಿನಿಮಾನ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಭಾಳ ಒಳ್ಳೇದಾಗಲಿ. Yethiraj ಅವರು ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗಿ ನಿರ್ಮಾಪಕರು ಇನ್ನು ಹಲವಾರು ಸಿನಿಮಾಗಳು kannada ಇಂಡಸ್ಟ್ರಿಗೆ ಮಾಡಲಿ.